ಬೆಂಗಳೂರಲ್ಲಿ ಸುಲಿಗೆಕೋರ ಇನ್ಸ್ಪೆಕ್ಟರ್ ಅನ್ನ ಸಸ್ಪೆಂಡ್ ಮಾಡಲಾಗಿದೆ. ಸುಳ್ಳು ಕೇಸ್ ಹಾಕಿ ಅರೆಸ್ಟ್ ಮಾಡ್ತಾ ಇದ್ದ ಇನ್ಸ್ಪೆಕ್ಟರ್ ಈಗ ಸಸ್ಪೆಂಡ್. ಅಮಾಯಕರನ್ನ ಬಂಧಿಸಿ ಲಕ್ಷ ಲಕ್ಷ ವಸೂಲಿ ಮಾಡಿದ್ದ ಇನ್ಸ್ಪೆಕ್ಟರ್. ಡಕಾಯಿತರು, ರಾಬರಿ ಮಾಡಿದವರ ಮೇಲೆ ಕೇಸ್ ಹಾಕ್ತಾ ಇರ್ಲಿಲ್ಲ. ಕಾಸ್ ಕೊಟ್ರೆ ಕುಖ್ಯಾತರನ್ನೂ ಬಿಡ್ತಾ ಇದ್ದ ಇನ್ಸ್ಪೆಕ್ಟರು ಈಗ ಸಸ್ಪೆಂಡ್. ಪುಲಕೇಶಿನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸಸ್ಪೆಂಡ್. ಇನ್ಸ್ಪೆಕ್ಟರ್ ಸೋಮಶೇಖರ್ ಅನ್ನ ಸಸ್ಪೆಂಡ್ ಮಾಡಿದ್ದಾರೆ ಕಮಿಷನರ್. ಕೋರ್ಟ್ ಆದೇಶಗಳನ್ನು ಕೂಡ ಈ ಇನ್ಸ್ಪೆಕ್ಟರ್ ಪಾಲನೆ ಮಾಡ್ತಾ ಇರ್ಲಿಲ್ಲ. ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಕೂಡ ಮಾಡ್ತಾ ಇದ್ರು. ಡಕಾಯಿತರನ್ನೂ ಕೂಡ ಬಿಡ್ತಾ ಇದ್ರು ಈ ಇನ್ಸ್ಪೆಕ್ಟರ್. ಹಲವು ಕೇಸ್ಗಳಲ್ಲಿ ಎಫ್ಐಆರ್ ಹಾಕದೆ ಕರ್ತವ್ಯ ಲೋಪ. ಬೆಂಗಳೂರಲ್ಲಿ ಸುಲಿಗೆಕೋರ ಇನ್ಸ್ಪೆಕ್ಟರ್ ಅನ್ನ ಸಸ್ಪೆಂಡ್ ಮಾಡಲಾಗಿದೆ. ಸುಳ್ಳು ಕೇಸ್ ಹಾಕಿ ಅರೆಸ್ಟ್ ಮಾಡ್ತಾ ಇದ್ದ ಇನ್ಸ್ಪೆಕ್ಟರ್. ನೋಡಿ, ಅಮಾಯಕರನ್ನ ಬಂಧಿಸೋದು, ಅವರಿಂದ ಲಕ್ಷ ಲಕ್ಷ ವಸೂಲಿ ಮಾಡೋದು. ಈ ಡಕಾಯಿತರು, ರಾಬರಿ ಮಾಡಿದವರ ಮೇಲೆ ಯಾವುದೇ ರೀತಿ ಕೇಸ್ ಹಾಕ್ತಿರ್ಲಿಲ್ಲ. ಅವರಿಂದ ದುಡ್ಡನ್ನು ಇಸ್ಕೊಳ್ಳೋದು, ಕುಖ್ಯಾತರನ್ನ ಬಿಡೋದು, ಇದೇ ಕೆಲಸ ಈ ಇನ್ಸ್ಪೆಕ್ಟರ್ದು. ಪುಲಕೇಶಿನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸೋಮಶೇಖರ್ ಸಸ್ಪೆಂಡ್ ಆಗಿರೋದು. ಈಗ ಇನ್ಸ್ಪೆಕ್ಟರ್ ಸೋಮಶೇಖರ್ ಅನ್ನ ಸಸ್ಪೆಂಡ್ ಮಾಡಿದ್ದಾರೆ ಕಮಿಷನರ್ ಬಿ ದಯಾನಂದ್. ಕೋರ್ಟ್ ಆದೇಶಗಳನ್ನು ಕೂಡ ಈ ಇನ್ಸ್ಪೆಕ್ಟರ್ ಪಾಲನೆ ಮಾಡ್ತಾ ಇರ್ಲಿಲ್ಲ. ಹಲವು ಕೇಸ್ಗಳಲ್ಲಿ ಎಫ್ಐಆರ್ ಹಾಕೇ ಇರ್ಲಿಲ್ಲ, ಕರ್ತವ್ಯ ಲೋಪ. ಅದರ ಜೊತೆಗೆ ಡೈರಿ ಮೇಂಟೈನ್ ಮಾಡಬೇಕು ಒಬ್ಬ ಇನ್ಸ್ಪೆಕ್ಟರ್ ಆದವರು, ಏನೇನೆಲ್ಲ ಕೇಸ್ ಇದೆ ಎಲ್ಲದ್ರ ಬಗ್ಗೆನೂ ಕೂಡ. ಯಾವ ಡೈರಿಯನ್ನು ಕೂಡ ಮೇಂಟೈನ್ ಮಾಡ್ತಿರ್ಲಿಲ್ಲ, ಕೇಸು ಹಾಕ್ತಾ ಇರ್ಲಿಲ್ಲ. ನೋಡಿ, ರಾಜಕಾರಣಿಗಳಿಂದ ಪೋಸ್ಟಿಂಗ್ ಪಡೆದು ರಾಜಕಾರಣಿಗಳ ತಾಳಕ್ಕೆ ತಕ್ಕಂತೆ ಕುಣಿಯುವಂತ ಪೊಲೀಸರು ಈ ಸುದ್ದಿ ನೋಡ್ಬೇಕು. ಅವರೆಲ್ಲರಿಗೂ ಕೂಡ ಇದು ಎಚ್ಚರಿಕೆಯ ಗಂಟೆ. ಇನ್ಸ್ಪೆಕ್ಟರ್ ಸೋಮಶೇಖರ್ ಏನಿದ್ದಾನೆ, ಈ ರೀತಿ ರಾಜಕಾರಣಿಗಳಿಂದ ಪೋಸ್ಟಿಂಗ್ ಪಡೆದು ಅವರ ತಾಳಕ್ಕೆ ತಕ್ಕಂತೆ ಕುಣಿಯುವಂತಹ ಎಲ್ಲಾ ಇನ್ಸ್ಪೆಕ್ಟರ್ಗಳಿಗೂ ಕೂಡ ಇದು ಪಾಠ. ಇನ್ಸ್ಪೆಕ್ಟರ್ ಸೋಮಶೇಖರ್ ಕೋಟಿ ಕೋಟಿ ವಸೂಲಿ ಮಾಡಿರೋದು. ಬರೀ ಸಸ್ಪೆಂಡ್ ಮಾಡಿದ್ರೆ ಆಗಲ್ಲ, ಈತನ ಆಸ್ತಿಯ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಈ ಸಂಬಂಧ ಖಡಕ್ ಕಮಿಷನರ್ ಗಮನಕ್ಕೆ ಮಾಹಿತಿ ಬರುತ್ತೆ. ಕೂಡ್ಲೆ ಇನ್ಸ್ಪೆಕ್ಟರ್ ಸೋಮಶೇಖರ್ ಅನ್ನ ಸಸ್ಪೆಂಡ್ ಮಾಡಿ ಖಡಕ್ ಪೊಲೀಸ್ ಕಮಿಷನರ್ ಆದೇಶವನ್ನ ಹೊರಡಿಸಿದ್ದಾರೆ. ಇಲಾಖೆ ತನಿಖೆಗೂ ಕೂಡ ಆದೇಶವನ್ನ ಮಾಡಿದ್ದಾರೆ ಕಮಿಷನರ್ ಬಿ ದಯಾನಂದ್ ಅವರು. ಜನರೇ ನೋಡಿ, ನಿಮ್ಮ ವ್ಯಾಪ್ತಿಯಲ್ಲೂ ಕೂಡ ಇಂಥ ಸುಲಿಗೆಕೋರ ಇನ್ಸ್ಪೆಕ್ಟರ್ಗಳಿದ್ದಾರೆ, ನಿಮ್ಮ ಗಮನಕ್ಕೂ ಕೂಡ ಬಂದಿರುತ್ತೆ. ಅವರಿಂದ ರೋಸ್ ಹೋಗಿರ್ತೀರಾ ನೀವು. ಸುಮ್ ಸುಮ್ನೆ ಕೇಸ್ ಹಾಕ್ತಿರ್ತಾರೆ, ಸುಮ್ ಸುಮ್ನೆ ಕೇಸ್ ಹಾಕೋದು, ತಗೊಂಡೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ಕೊಳ್ಳೋದು.
ಈ ರೀತಿ ಇನ್ಸ್ಪೆಕ್ಟರ್ಗಳು ನಿಮ್ಮ ವ್ಯಾಪ್ತಿಯಲ್ಲೂ ಕೂಡ ಇರ್ತಾರೆ. ನೋಡಿ, ಖಡಕ್ ಕಮಿಷನರ್ ಬಿ ದಯಾನಂದ್ ಅವರ ಗಮನಕ್ಕೆ ತಗೊಂಬನ್ನಿ. ಖಂಡಿತ ಅವರು ಏನ್ ಕ್ರಮ ತೆಗೆದುಕೊಳ್ಬೇಕು ಅದೆಲ್ಲವನ್ನ ಕೂಡ ತಗೋತಾರೆ. ನೋಡಿ, ಸಸ್ಪೆಂಡೆಡ್ ಆಗಿರುವಂತಹ ಇನ್ಸ್ಪೆಕ್ಟರ್ ಸೋಮಶೇಖರ್ ಅನ್ನ ಗಮನಿಸ್ತಾ ಇದ್ದೀರಾ. ನೇರವಾಗಿ ಕಮಿಷನರ್ ಬಿ ದಯಾನಂದ್ ಅವರಿಗೆ ದೂರು ಕೊಡಿ. ನಿಮ್ಮ ವ್ಯಾಪ್ತಿಯಲ್ಲೂ ಕೂಡ ಈ ರೀತಿಯ ಇನ್ಸ್ಪೆಕ್ಟರ್ಗಳು ನಿಮಗೆ ಕಾಟ ಕೊಡ್ತಾ ಇರ್ತಾರೆ. ಬೇಕು ಬೇಕು ಅಂತ ಹೇಳಿ ನಿಮ್ಮ ಮೇಲೆ ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕ್ತಿರ್ತಾರೆ. ನೋಡಿ, ನಾವು ಹೇಳ್ತಾ ಇರೋದು ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರು ಬರೀ ಸಸ್ಪೆಂಡ್ ಆದ್ರೆ ಸಾಲಲ್ಲ, ಇನ್ಸ್ಪೆಕ್ಟರ್ನ ಬಂಧಿಸಿ ಜೈಲಿಗೆ ಹಾಕಬೇಕು, ತನಿಖೆ ಆಗಬೇಕು. ಎಷ್ಟರ ಮಟ್ಟಿಗೆ ಅಕ್ರಮವಾಗಿ ಆಸ್ತಿ ಸಂಪಾದನೆ ಮಾಡಿರ್ಬೇಡ. ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕೋಬೇಕು. ಹಣದಾಸೆಗೆ ಬೀಳುವಂತಹ ಇನ್ಸ್ಪೆಕ್ಟರ್ಗಳಿಗೆ ಈತನೇ ತಕ್ಕ ಪಾಠವಾಗ್ಲಿ. ಪುಲಕೇಶಿ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸೋಮಶೇಖರ್ ನೋಡಿ, ಗಮನಿಸ್ತಾ ಇದ್ದೀರಾ, ಸಸ್ಪೆಂಡ್ ಆಗಿರೋದು. ಖಡಕ್ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಯಾಕಂದ್ರೆ ಈತನ ಮೇಲೆ ಸಾಕಷ್ಟು ದೂರುಗಳು ಕೇಳಿ ಬಂದಿತ್ತು. ಒಂದ್ ಕಡೆ ಬಿ ದಯಾನಂದ್ ಸರ್ ಅವರ ಫೋಟೋವನ್ನ ಗಮನಿಸ್ತಾ ಇದ್ದೀರಾ. ಖಡಕ್ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು ಈ ರೀತಿಯ ರಾಜಕಾರಣಿಗಳ ಆಟಕ್ಕೆ ಕುಣಿಯುವಂತಹ ಸಾಕಷ್ಟು ಜನ ಇನ್ಸ್ಪೆಕ್ಟರ್ಗಳಿದ್ದಾರೆ. ರಾಜಕಾರಣಿಗಳಿಂದ ಪೋಸ್ಟಿಂಗ್ ಅನ್ನ ಪಡೆದು ಅವ್ರ ತಾಳಕ್ಕೆ ಕುಣಿಯೋದು. ಮತ್ತೊಂದ್ ಕಡೆ ನೋಡಿ, ಈತ ಏನೀಗ ಸಸ್ಪೆಂಡ್ ಆಗಿದ್ದಾರೆ ಇನ್ಸ್ಪೆಕ್ಟರ್ ಸೋಮಶೇಖರ್, ಕೋರ್ಟ್ ಆದೇಶಗಳನ್ನ ಕೂಡ ಪಾಲನೆ ಮಾಡ್ತಾ ಇರ್ಲಿಲ್ವಂತೆ. ಕೋರ್ಟ್ ಏನೇ ಹೇಳಿದ್ರು ಕೂಡ ಪಾಲನೆ ಮಾಡ್ತಾ ಇರ್ಲಿಲ್ಲ. ಹಣ ತಗೊಳ್ಳೋದು, ಬಿಡೋದು, ಅಮಾಯಕರನ್ನ ಬಂಧಿಸಿ ಲಕ್ಷ ಲಕ್ಷ ವಸೂಲಿ ಮಾಡೋದು, ಇದೇ ಇನ್ಸ್ಪೆಕ್ಟರ್ ಕೆಲಸ.